ಹಲೋ ನಮಸ್ಕಾರ, ರಾ ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ ಬನ್ನಿ. ವಿರೋಧದ ನಡುವೆ ನಾಳೆಯಿಂದ ಜಾತಿ ಗಣತಿ ಶುರು. ಮೊದಲ ಹಂತದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಸರ್ವೆ ಆರಂಭ. ಮೂವತ್ಮೂರು ವಿವಾದಿತ ಜಾತಿಗಳನ್ನ ಕೈಬಿಟ್ಟ ಸರ್ಕಾರ. ಕಾಂಗ್ರೆಸ್ ಬಿಜೆಪಿ ನಡುವೆ ಜಾತಿ ಗಣತಿ ಸಂಘರ್ಷ. ಸಿದ್ದರಾಮಯ್ಯ ವಿರುದ್ಧ ಕೇಸರಿ ಪಡೆ ಕೆಂಡ, ಧರ್ಮ ಒಡೆಯುವ ಕೆಲಸ ಎಂದು ಆರ್ ಅಶೋಕ್ ವಾಗ್ದಾಳಿ. ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗೆ ಬಿಗ್ ಶಾಕ್. ಪಂಚಮಸಾಲಿ ಪೀಠದಿಂದ ಶ್ರೀಗಳ ಉಚ್ಚಾಟನೆ. ಸಮುದಾಯದ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಧಾರ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಸರಣಿ ವಿಡಿಯೋ ಸ್ಫೋಟ. ಧರ್ಮಸ್ಥಳ ಸೌಜನ್ಯ ಬಗ್ಗೆ ದಿನಕ್ಕೊಂದು ಮಾಹಿತಿ ರಿವೇಲ್. ಅರೆಸ್ಟ್ ಆಗ್ತಾರಾ ಮಹೇಶ್ ಶೆಟ್ಟಿ ತಿಮರೋಡಿ? ನವರಾತ್ರಿಗೆ ಮೋದಿ ಜಿಎಸ್ಟಿ ಗಿಫ್ಟ್. ಇನ್ ಮುಂದೆ ದಿನಬಳಕೆ ವಸ್ತುಗಳು ಅಗ್ಗ, ಮಧ್ಯಮ ವರ್ಗಕ್ಕೂ ಧಮಾಕ. ಸ್ವದೇಶಿ ಚಳುವಳಿಗೆ ಕರೆ ನೀಡಿದ ನಮೋ. ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಗೊಂದಲಗಳಿದೆ, ಆಕ್ಷೇಪ ವ್ಯಕ್ತವಾಗ್ತಾ ಇತ್ತು. ಈ ವಿರೋಧದ ನಡುವೆ ನಾಳೆಯಿಂದ ಜಾತಿ ಗಣತಿ ಶುರು ಆಗ್ತಾ ಇದೆ. ಮೊದಲ ಹಂತದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಸಮೀಕ್ಷೆ ಆರಂಭ ಆಗ್ತಾ ಇದೆ. ಮೊದಲ ಹಂತದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಸಮೀಕ್ಷೆ ಶುರುವಾಗ್ತಾ ಇದೆ. ನಾಳೆಯಿಂದ ಎರಡು ದಿನದ ನಂತರ ಬೆಂಗಳೂರಿನಲ್ಲಿ ಜಾತಿ ಸಮೀಕ್ಷೆ ಶುರುವಾಗುತ್ತೆ. ನಿಮ್ಮ ಮನೆ ಮನೆಗೆ ಬರ್ತಾರೆ ಸರ್ಕಾರಿ ಅಧಿಕಾರಿಗಳು. ಜಾತಿ ಗಣತಿ ಸಮೀಕ್ಷೆಗೆ ಬೇಕಾಗುವ ದಾಖಲೆಗಳೇನು? ಹಾಗಾದ್ರೆ ಜಾತಿ ಗಣತಿಯ ಪ್ರಶ್ನೆಗಳೇನು? ಏನೇನು ವಿವರಗಳನ್ನ ಕೊಡಬೇಕು, ಡೀಟೇಲ್ಸ್ ಕೊಡಬೇಕು? Guarantee News ನಲ್ಲಿ ಜಾತಿ ಗಣತಿಯ ಕಂಪ್ಲೀಟ್ ಕೈಪಿಡಿ.
ಅರವತ್ತು ಪ್ರಶ್ನೆಗಳಿರುತ್ತೆ. ಆ ಒಂದು ಕೈಪಿಡಿಯಲ್ಲಿ ಎಲ್ಲ ಡೀಟೇಲ್ಸ್ಗಳನ್ನ ಅಧಿಕಾರಿಗಳು ಕೇಳುತ್ತಾರೆ. ಆ ಸಂದರ್ಭದಲ್ಲಿ ಆ ಮಾಹಿತಿಯನ್ನ ನೀವು ಕೊಡಬೇಕಾಗತ್ತೆ. ಮೊದಲ ಹಂತದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಸಮೀಕ್ಷೆ ಆರಂಭ ಆಗತ್ತೆ. ಎರಡು ದಿನ ಆದ ನಂತರದಲ್ಲಿ ಬೆಂಗಳೂರಿನಲ್ಲಿ ಸರ್ವೆ ಕಾರ್ಯ ಆರಂಭ ಆಗತ್ತೆ. ಜಾತಿ ಗಣತಿಗೆ ಬೇಕಾಗುವಂತಹ ದಾಖಲೆಗಳೇನು, ಏನೇನು ಪ್ರಶ್ನೆಗಳಿರುತ್ತೆ, ಏನೇನು ವಿವರವನ್ನ ಕೊಡಬೇಕು, ಇದಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಕೈಪಿಡಿ ಜಾತಿ ಗಣತಿಯ ವಿಚಾರ ಈಗ ಗ್ಯಾರಂಟಿ ನ್ಯೂಸ್ನಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಲ್ಲ ಡೀಟೇಲ್ಸ್ಗಳನ್ನ ಅಲ್ಲಿ ನೀವು ಕೊಡಬೇಕಾಗತ್ತೆ. ಈಗ ಆಧಾರ್ ಕಾರ್ಡ್ ಏನಿದೆ, ಆಧಾರ್ ಕಾರ್ಡನ್ನ ಸರ್ವೆಗೆ ನಂಬರ್ ಕೊಡುವಂಥದ್ದು ಮ್ಯಾಂಡಿಟರಿ. ಅದರ ಜೊತೆ ಜೊತೆಗೆ ಇನ್ನೂ ಒಂದಷ್ಟು ಪ್ರಶ್ನೆಗಳಿದೆ. ಆಮೇಲೆ ಸಮೀಕ್ಷೆಗೆ ಬೇಕಾಗುವಂತಹ ದಾಖಲಾತಿಗಳು ಏನು ಅನ್ನುವಂಥದ್ದನ್ನು ತೋರಿಸ್ತಾ ಇದೀವಿ ನೋಡಿ. ರೇಷನ್ ಕಾರ್ಡು, ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಕೊಡಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರು, ನೀವೇನಾದ್ರೂ ಎರಡೆರಡು ನಂಬರ್ ಯೂಸ್ ಮಾಡ್ತಿರ್ತೀರಾ, ಬಟ್ ಅದರಲ್ಲಿ ಒಂದು ನಂಬರು ಬ್ಯಾಂಕಿಂಗ್ ಪರ್ಪಸ್ಸಿಗೆ ಮತ್ತೆ ಆಧಾರ್ ಕಾರ್ಡಿಗೆ ಯಾವ್ದು ಲಿಂಕ್ ಆಗಿರುತ್ತಲ್ಲ ಆ ನಂಬರನ್ನು ಕೊಡಬೇಕಾಗತ್ತೆ. ಎಲೆಕ್ಷನ್ I D ಅಂದ್ರೆ ವೋಟರ್ I D card ಏನಿರುತ್ತೆ ಅದರ ಡೀಟೇಲ್ಸ್ ಅನ್ನ ಕೂಡ ನೀವು ಕೊಡಬೇಕಾಗತ್ತೆ. ಅದರ ಜೊತೆಗೆ ಈ ಆಧಾರ್ ಕಾರ್ಡು ಮತ್ತೆ ಬಿ ಪಿ ಎಲ್ ಕಾರ್ಡು, ಆಮೇಲೆ ವೋಟರ್ I D, ಯಾರ್ಯಾರು ಸದಸ್ಯರಿದ್ದೀರಿ ಎಲ್ರದ್ದು ಕೂಡ ಅದರ ಡೀಟೇಲ್ಸ್ ಕೊಡಬೇಕಾಗತ್ತೆ. ಆಮೇಲೆ ಲಿಂಕ್ ಆಗಿರುವಂಥದ್ದು, ಯಾಕಂತಂದ್ರೆ ಅದು ಬಹಳ ಇಂಪಾರ್ಟೆಂಟು. ಆಧಾರ್ ಕಾರ್ಡ್ ನಂಬರ್ ಕೊಡುವಂಥದ್ದು ಮ್ಯಾಂಡಿಟರಿ. ಆಮೇಲೆ ಅದರಲ್ಲಿ ನೀವೇನಾದರೂ ಯಾವ ನಂಬರ್ ಲಿಂಕ್ ಆಗಿರುತ್ತೆ ಆಧಾರ್ ಕಾರ್ಡಿಗೆ, ಯಾಕಂತಂದ್ರೆ ಎಲ್ಲರೂ ಎರಡೆರಡು ನಂಬರ್ಗಳನ್ನು ಯೂಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಯಾವ್ದು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುತ್ತೆ ಅದನ್ನು ಕೊಡಬೇಕು. ಇನ್ನು ಜಾತಿ ಗಣತಿಯ ಸಂದರ್ಭದಲ್ಲಿ ಕೇಳುವಂತಹ ಹತ್ತು ಅರವತ್ತು ಪ್ರಶ್ನೆಗಳು ಏನು ಅನ್ನುವಂಥದ್ದು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಮನೆಯ ಮುಖ್ಯಸ್ಥರ ಹೆಸರು, ತಂದೆಯ ಹೆಸರು, ತಾಯಿಯ ಹೆಸರು, ಕುಟುಂಬದ ಕುಲ ಹೆಸರು ಏನಾದರೂ ಇದ್ರೆ ಅದನ್ನು ಹೇಳಬೇಕಾಗತ್ತೆ. ಜೊತೆಗೆ ಮನೆಯ ವಿಳಾಸ, ಮೊಬೈಲ್ ನಂಬರ್, ಮೊಬೈಲ್ ನಂಬರ್ ಅದು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರಬೇಕು. ರೇಷನ್ ಕಾರ್ಡ್ ಸಂಖ್ಯೆ, ಆಧಾರ್ ಕಾರ್ಡ್ ಸಂಖ್ಯೆ, ವೋಟರ್ I D ಕಾರ್ಡ್ನ ನಂಬರು ಅದೆಲ್ಲವನ್ನು ಕೂಡ ಕೊಡಬೇಕು. ಕುಟುಂಬದ ಒಟ್ಟು ಸದಸ್ಯರು ಎಷ್ಟು ಜನ ಮನೆಯಲ್ಲಿದ್ದೀರಿ, ನಿಮ್ಮ ಧರ್ಮ ಯಾವುದು, ಜಾತಿ ಯಾವುದು, ಉಪಜಾತಿ ಯಾವುದು, ಈ ಎಲ್ಲ ಡೀಟೇಲ್ಸ್ಗಳನ್ನು ನೀವು ಸರ್ವೆಯ ಸಂದರ್ಭದಲ್ಲಿ ಕೊಡಬೇಕಾಗತ್ತೆ. ಮನೇಲಿ ಎಷ್ಟು ಜನ ಇದ್ದೀರಾ, ಆಮೇಲೆ ಅವ್ರಿಗೆ ಸಂಬಂಧಪಟ್ಟಂಥ Aadhaar card, voter I D ಇದೆಲ್ಲವನ್ನ ಕೂಡ ಕೊಡಬೇಕು. ಅದರ ಜೊತೆಗೆ ಯಾವ ಧರ್ಮ, ಯಾವ ಜಾತಿ, ಉಪಜಾತಿ ಯಾವುದು, ಜಾತಿ ವರ್ಗ ಯಾವುದು, ಎಲ್ಲ ವಿಚಾರಗಳನ್ನು. ಆಮೇಲೆ ಜಾತಿ ಪ್ರಮಾಣ ಪತ್ರ ಇದೆಯಾ ಅಂತ ಕೇಳ್ತಾರೆ, ಅದಿದ್ರೆ ಅದನ್ನು ಕೂಡ ತೋರಿಸ್ಬೇಕಾಗತ್ತೆ. ಅದರಲ್ಲಿ ಪ್ರಮಾಣ ಪತ್ರ ಸಂಖ್ಯೆ ಏನಿರುತ್ತೆ ಅದು ಕೊಡಬೇಕು. ಅದ್ರ ಜೊತೆಗೆ ಡೇಟ್ ಆಫ್ ಬರ್ತು, ನಿಮ್ಮ ಏಜು, ನಿಮ್ಮ ಲಿಂಗ, ಪುರುಷನ ಸ್ತ್ರೀನ ಅಥವಾ ಇತರೇನ ಅಂತ ಆಪ್ಷನ್ ಇರುತ್ತೆ. ವೈವಾಹಿಕ ಸ್ಥಿತಿ ಅಂದ್ರೆ married or unmarried, marital status ಏನಿರುತ್ತೆ ಅದನ್ನು ಕೂಡ ಕೊಡಬೇಕು. ಜನ್ಮಸ್ಥಳ ಯಾವುದು, ಆಮೇಲೆ ಬರ್ತ್ ಪ್ಲೇಸಿಂದ ಏನಾದರೂ ಸರ್ಟಿಫಿಕೇಟ್ ಇದ್ರೆ ಅದನ್ನು ಕೂಡ ತೋರಿಸ್ಬೇಕಾಗತ್ತೆ. ಅದರ ಜೊತೆಗೆ ವಿದ್ಯಾಭ್ಯಾಸದ ಮಟ್ಟ, ಏನು ಏನು ಓದಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತ ಸರ್ಟಿಫಿಕೇಟ್ಸ್ ಏನಾದರೂ ಇದ್ರೆ, ಆಮೇಲೆ ಮದೆ ಮನೆಯಲ್ಲಿ ಓದೋದಕ್ಕೆ ಎಷ್ಟು ಜನಕ್ಕೆ ಬರುತ್ತೆ, ಯಾರಿಗೆ ಓದಕ್ಕೆ ಬರಲ್ಲ, ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರಾ ಇಲ್ವಾ, ಶಾಲೆಯ ಪ್ರಕಾರ ಅಂದ್ರೆ ಅದು ಸರ್ಕಾರಿನ ಅಥವಾ ಖಾಸಗಿನ, ಪ್ರೈವೇಟ್ ಆರ್ ಗೌರ್ಮೆಂಟ್ ಸ್ಕೂಲ, ಆ ಡೀಟೇಲ್ಸ್ ಕೂಡ ಕೊಡಬೇಕಾಗತ್ತೆ. ಮನೆಯಲ್ಲಿ ಶಾಲೆ ಬಿಟ್ಟವರು ಯಾರಾದರೂ ಇದ್ದಾರಾ ಅಂತೇಳಿ ಅದನ್ನು ಕೂಡ ಪ್ರಶ್ನೆ ಕೇಳ್ತಾರೆ. ಮನೆಯ ಮುಖ್ಯಸ್ಥರು ಯಾರಿರ್ತಾರೆ, ಅವರು ಉದ್ಯೋಗ ಏನ್ ಮಾಡ್ತಾರೆ, ಏನ್ ಕೆಲಸ ಮಾಡ್ತಾರೆ, ಆಮೇಲೆ ಎಷ್ಟು ಜನ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಎಲ್ಲರೂ ಹೋಗ್ತಾ ಇದ್ದಾರಾ ಅಥವಾ ಒಬ್ರು ಮಾತ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ, ಕೆಲಸದ ಪ್ರಕಾರ ಸರ್ಕಾರಿ ಅಥವಾ ಖಾಸಗಿ ನಿರುದ್ಯೋಗಿಗಳು ಯಾರಾದ್ರೂ ಇದ್ದಾರಾ, ಯಾರು ಕೆಲಸ ಮಾಡದೇ ಇರುವಂತವ್ರು ಇದ್ದಾರಾ ಅಂತೇಳಿ. ಆಮೇಲೆ ದಿನದ ಆದಾಯ ಎಷ್ಟು, ತಿಂಗಳ ಆದಾಯ ಎಷ್ಟು, ಆಮೇಲೆ ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀರಿ, ಏನಾದ್ರೂ ಸಾಲ ಗೀಲ ಇದೆಯಾ ಅದನ್ನು ಕೂಡ ಕೇಳ್ತಾರೆ. ಆಮೇಲೆ ಬಿ ಪಿ ಎಲ್ ಕಾರ್ಡ್ ಇದೆಯಾ, ಪಿಂಚಣಿ ಏನಾದರೂ ಪಡೀತಾ ಇದ್ದೀರಾ, ಒಟ್ಟು ಜಮೀನು ಅಥವಾ ಕೃಷಿ ನಿವಾಸದ ಜಮೀನು ಏನಾದರೂ ಪ್ರಾಪರ್ಟೀಸ್ ಏನಾದರೂ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಕುಟುಂಬದ ಸದಸ್ಯರ ಹೆಸರಲ್ಲಿ ಇದೆಯಾ, ಮನೆಯ ಸ್ವಂತದ್ದ ಅಥವಾ ರೆಂಟೆಡ್ಡಾ ಅಥವಾ ಲೀಸಿಗಿದ್ದೀರಾ, ಮನೆಯ ಪ್ರಕಾರ ಕಚ್ಚಾ ಅಥವಾ ಪಕ್ಕಾ ವಿದ್ಯುತ್ ಸಂಪರ್ಕ ಏನಾದರೂ ಇದೆಯಾ, ಕುಡಿಯುವ ನೀರಿನ ಮೂಲ ಅದು ಅದನ್ನು ಕೂಡ ಇಲ್ಲಿ ಕೇಳ್ತಾರೆ. ಆಮೇಲೆ ಟಾಯ್ಲೆಟ್ ಇದೆಯಾ ಇಲ್ವಾ, ಮನೆಯಲ್ಲಿ ಎಷ್ಟು ರೂಮ್ಗಳಿದೆ, ಎಷ್ಟು ಒನ್ ಬಿ ಎಚ್ ಕೆನಾ, ಟೂ ಬಿ ಎಚ್ ಕೆನಾ, ತ್ರೀ ಬಿ ಎಚ್ ಕೆನಾ, ಅಥವಾ ರೂಮ್ಗಳೇ ಇಲ್ವಾ, ಬರೀ ಹಾಲು ಕಿಚನ್ ಅಷ್ಟೇನಾ, ಈ ಥರದ್ದೆಲ್ಲ ಪ್ರಶ್ನೆಗಳಿರುತ್ತೆ. ಆಮೇಲೆ ಇಂಟರ್ನೆಟ್ಟು, ಮೊಬೈಲ್ ಸೌಲಭ್ಯ ಏನಾದರೂ ಇದೆಯಾ, ಈ ಈ ನಿಮ್ಮನೇಲಿ ಏನಾದರೂ ಇಂಟರ್ನೆಟ್ ಫೆಸಿಲಿಟಿ ಇದ್ರೆ, ಮೊಬೈಲ್ ಯೂಸ್ ಮಾಡ್ತಾ ಇದ್ರೆ ಇದೆಯಾ ಇಲ್ವಾ. ಆಮೇಲೆ ವೆಹಿಕಲ್ ಭಾಳ ಮುಖ್ಯವಾಗಿ ಸೈಕಲ್ ಇದೆಯಾ, ಬೈಕ್ ಇದೆಯಾ, ಕಾರ್ ಇದೆಯಾ, ಟ್ರ್ಯಾಕ್ಟರ್ ಇದೆಯಾ, ಈ ಥರದ್ದೆಲ್ಲ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಯಾವ ಟೈಪ್ ಆಫ್ ವೆಹಿಕಲ್ ನಿಮ್ಮ ಹತ್ರ ಇದೆ ಅಂತ. ಆಮೇಲೆ ರೇಷನ್ ಸಬ್ಸಿಡಿ ಏನಾದರೂ ಸಿಗ್ತಾ ಇದೆಯಾ, ವಸತಿ ಯೋಜನೆಯ ಲಾಭವನ್ನ ನೀವು ಪಡೆದಿದ್ದೀರಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಆಮೇಲೆ ಸ್ಕಾಲರ್ಶಿಪ್ಪು, ವಿದ್ಯಾರ್ಥಿ ವೇತನ ಪಡೆದಿದ್ದೀರಾ, ಮೀಸಲಾತಿ ಲಾಭವನ್ನ ಪಡೆದಿದ್ದೀರಾ, ಆರೋಗ್ಯ ಯೋಜನೆಯ ಲಾಭ ಇದೆಯಾ, ಆಮೇಲೆ ಮನೆಯಲ್ಲಿ ವಿಧವೆ ಯಾರಾದರೂ ಇದ್ದಾರಾ, ಅಂಗವಿಕಲರು ಅಂದ್ರೆ ವಿಶೇಷ ಚೇತನರು ಯಾರಾದರೂ ಇದ್ದಾರಾ ಅಂತ, ಹಿರಿಯ ನಾಗರಿಕರಿದ್ದಾರಾ ಅಂದ್ರೆ ವಯಸ್ಸಾದಂಥವ್ರು ಯಾರಾದರೂ ಇದ್ದಾರಾ ಅಂತ, ಆರು ವರ್ಷದೊಳಗಿನ ಮಕ್ಕಳು ಎಷ್ಟು ಜನ ಇದ್ದಾರೆ, ಕಡಿಮೆ ಆರು ವರ್ಷಕ್ಕಿಂತ ಕಡಿಮೆ ಇರುವಂತ ಮಕ್ಕಳು ಎಷ್ಟು ಮಂದಿ ಇದ್ದಾರೆ, ಸಪೋಸ್ ಇದ್ರೆ ಅದ್ರ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನ ಕೊಡಬೇಕಾಗುತ್ತೆ. ಇನ್ನು ಜಾತಿ ಗಣತಿಯಲ್ಲಿ ಧರ್ಮ, ಉಪಜಾತಿ ಅದರಲ್ಲಿ ಏನ್ ಬರೆಸಬೇಕು ಅನ್ನುವಂತಹ ಗೊಂದಲ ಹಾಗೆ ಇದೆ. ಈ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಕ್ಕೊಳಗಾದಂತಹ ಜಾತಿಗಳನ್ನ ರಾಜ್ಯ ಸರ್ಕಾರ ಕೈಬಿಟ್ಟಿದೆ. ಧರ್ಮ, ಜಾತಿ, ಉಪಜಾತಿ ಅದನ್ನ ನಮೂದು ಮಾಡೋದು ಬಿಡೋದು ಕುಟುಂಬದ ನಿರ್ಧಾರ ಅಂತೇಳಿ ಅವರ ಆಯ್ಕೆಗೆ ಆಯೋಗ ಬಿಟ್ಟಿದೆ.
ನೋಡಿ, ಕುಟುಂಬದ ಸದಸ್ಯರ ಮಾಹಿತಿಯನ್ನ ಪಡೆಯೋದಕ್ಕೆ ಕಾಲಂ ಅನ್ನ ನೀಡಿತ್ತು ಆಯೋಗ. ಕಾಲಂನಲ್ಲಿ ಕೆಲವು ಜಾತಿಗಳ ಸೇರ್ಪಡೆಯನ್ನು ಕೂಡ ಆಯೋಗ ಮಾಡುವಂತ ಕೆಲಸ ಮಾಡಿತ್ತು. ಯಾವಾಗ ಅದು ವಿವಾದಕ್ಕೆ ತಿರ್ಕೊಳ್ಳುತ್ತೆ, ವ್ಯಾಪಕವಾದಂತ ವಿರೋಧ ವ್ಯಕ್ತ ಆಗುತ್ತೆ. ಅದರ ಬೆನ್ನಲ್ಲೇನೆ ಕೆಲವು ಜಾತಿಗಳ ಹೆಸರನ್ನ ಸರ್ಕಾರ ಕೈಬಿಟ್ಟಿದೆ. ಗೊಂದಲಕ್ಕೀಡಾದಂತಹ ಸುಮಾರು ಮೂವತ್ಮೂರು ಜಾತಿಗಳ ಹೆಸರನ್ನ ಸರ್ಕಾರ ಕೈಬಿಟ್ಟಿದೆ. ಸ್ವಇಚ್ಛೆಯಿಂದ ಜಾತಿಗಳ ಹೆಸರನ್ನ ನಮೂದಿಸೋದಕ್ಕೆ ಅವಕಾಶ ಕೊಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಸ್ಪಷ್ಟನೆಯನ್ನ ಆಯೋಗ ಕೊಟ್ಟಿದೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ಬಂದಿರುವಂತಹ ಸ್ಪಷ್ಟನೆ ಇದು. ಮಧುಸೂದನ್ ನಾಯಕ್ ಏನಿದ್ದಾರೆ, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ, ಅವರು ಇದಕ್ಕೆ ಸಂಬಂಧಪಟ್ಟಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದನ್ನ ನಮೂದಿಸಬೇಕಾ ಬೇಡವಾ ಅನ್ನುವಂಥದ್ದು ಅವರ ಆಯ್ಕೆಗೆ ಬಿಡುವಂತಹ ಕೆಲಸ ಆಗಿದೆ.
ನಾವು ನಮ್ಮ ಡ್ರಾಪ್ ಡೌನ್ ಅಲ್ಲಿ ಅದು ಇರೋದಿಲ್ಲ ಅನ್ನೋದನ್ನಷ್ಟೇ ನಾವು ಹೇಳ್ತಾ ಇದ್ವಿ. ಆ ಡ್ರಾಪ್ ಡೌನ್ ಕೂಡ ನಮ್ಮ ಗಣತಿದಾರರಿಗೆ ಅನುಕೂಲ ಆಗಲಿ ಅಂತ ಇಟ್ಕೊಂಡಿದ್ದು, ಬೇರೆ ಯಾರು ಪಬ್ಲಿಕ್ ಗೆ ಅಂತ ಅಲ್ಲ. ಒಂದು ಅಕ್ಕಸಾಲಿಗ ಕ್ರಿಶ್ಚಿಯನ್, ಬಣಜಿಗ ಕ್ರಿಶ್ಚಿಯನ್, ಬಾರಿಕಾರ್ ಕ್ರಿಶ್ಚಿಯನ್, ಬೆಸ್ತರು Christian, Billava Christian, Brahmana Christian, Charodi Christian, Devanga Christian, Ediga Christian, Golla Christian, Gonda Lalgonda Christian, Gaudi Christian, Jalagara Christian, Jangama Christian, Kamma Christian, Kammanaidu Christian, Kamsale Kamsale Christian, Kuruba Christian, Madiwala Christian, Manga Christian, Mudaliar Christian, Nadar Christian, Nekara Christian, Padayachi Christian, Reddy Christian, Shetty Balija Christian, Sudri Christian, Tigala ಅಥವಾ Tigala Christian, Tulu Christian, Vaishya Setru Christian, Vishwakarma Christian, Vokkaliga Christian, Vaishya Brahmana Christian.
ಧರ್ಮ ವಿಷಯ ಬಂದವಾಗ ಸೆಂಟ್ರಲ್ ಗೌರ್ಮೆಂಟ್ನವರು ನೋಟಿಫೈ ಮಾಡಿದ್ದಾರೆ. ಆ ನೋಟಿಫೈ ಧರ್ಮನ ಮಾತ್ರ ನಾವು ಆಪ್ಷನಿಗೆ ಕೊಡ್ಲಿಕ್ಕೆ ಬರ್ತದೆ. ಬೇರೆಯವ್ರು ಏನಾದರೂ ಬೇರೆ ಬರೆಸ್ಲಿಕ್ಕೆ ಮನಸ್ಸಿದ್ರೆ ಅದನ್ನು ಅವಕಾಶ ಮಾಡಿಕೊಟ್ಟು ನಾವು ಅದನ್ನು ಕಾಲಮ್ ಇಟ್ಕೊಂಡಿದ್ದೀವಿ. ಇತರೆ ಕಾಲಮ್ನಲ್ಲಿ ಅವ್ರು ಬರೆಸ್ಬೋದು. ಅದು ಬರೆಸ್ದವಾಗ ನಾವು ಎನಲೈಸ್ ಮಾಡುವಾಗ ಯಾವುದನ್ನು ಎಷ್ಟು ಮಟ್ಟಿಗೆ ತಗೊಳ್ಬೇಕು ಅಂತ ಆ ಸಮಯದಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಈಗ ಅದಕ್ಕೂ ಮತ್ತು ಮುಂದೆ ತೀರ್ಮಾನ ಆಗೋದಕ್ಕೂ ಏನೂ ಕನೆಕ್ಷನ್ ಇಲ್ಲ. ಹೀಗಾಗಿ ಆ ಗೊಂದಲದಲ್ಲಿ ಯಾರು ವಿಚಾರಣೆ ಮಾಡೋ ಅವಶ್ಯಕತೆ ಇಲ್ಲ.
ಇನ್ನು ಇದೆಲ್ಲದರ ನಡುವೆ ಜಾತಿಗಣತಿಯ ಸಮೀಕ್ಷೆ ವಿಚಾರಕ್ಕೆ ಕೈ ಕಮಲದ ನಡುವೆ ದೊಡ್ಡ ಮಟ್ಟದ ಸಂಘರ್ಷಕ್ಕೆ ಕಾರಣ ಆಗಿದೆ. ತರಾತುರಿ ಸಮೀಕ್ಷೆಗೆ ಬಿಜೆಪಿ ನಾಯಕರು ವ್ಯಾಪಕವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ, ಸದ್ಯ ಈ ಜಾತಿ ಜನಗಣತಿಯ ಜ್ವಾಲೆ ಧಗಧಗಿಸ್ತಾ ಇದೆ. ತರಾತುರಿ ಸಮೀಕ್ಷೆ ನಡೆಸ್ತಾ ಇದ್ದಾರೆ ಅನ್ನುವಂಥ ವಿಚಾರವಾಗಿ ಬಿಜೆಪಿ ನಾಯಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಜಾತಿ ಧರ್ಮ ಒಡೆಯುವಂತಹ ಯತ್ನ ಹೀಗಂತ ಕಿಡಿಕಾರ್ತಾ ಇದ್ದಾರೆ. ವೀರಶೈವ ಲಿಂಗಾಯತರಲ್ಲೂ ಕೂಡ ಬಹಳಷ್ಟು ಗೊಂದಲ ಇದೆ. ಹೈಕಮಾಂಡ್ ಅನ್ನ ಓಲೈಸೋದಕ್ಕೆ ಸಿದ್ದು ತಂತ್ರ ಇದು ಅಂತ ಬಣ್ಣಿಸಿದ್ದಾರೆ ಆರ್ ಅಶೋಕ್ ವಿಪಕ್ಷ ನಾಯಕರು. ಜಾತಿ ಸಮೀಕ್ಷೆಯನ್ನ ಮುಂದೂಡುವಂತೆ ವಿಪಕ್ಷಗಳು ಆಗ್ರಹ ಮಾಡ್ತಾ ಇದ್ದಾವೆ. ಬಟ್ ಸರ್ಕಾರ ಯಾವುದೇ ಕಾರಣಕ್ಕೂ ಇಟ್ಟ ಹೆಜ್ಜೆಯನ್ನ ಹಿಂದೆ ಇಡುವಂತ ಪ್ರಶ್ನೆ ಇಲ್ಲ. ಈ ಮುಂಚೆ ಏನ್ ದಿನಾಂಕ ಅಂದ್ಕೊಂಡಿದ್ರು, ನಾಳೆಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ವೆ ಕಾರ್ಯವನ್ನ ಶುರು ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಖಡಕ್ ಸೂಚನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಯಾವುದೇ ರೀತಿಯಾದಂತಹ ಲೋಪದೋಷಗಳು ಆಗದಂತೆ ಸಮೀಕ್ಷೆಯನ್ನ ಮಾಡಬೇಕು ಅನ್ನುವಂಥ ಸೂಚನೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಬಟ್ ಆದ್ರೆ ಈ ಒಂದು ವಿಚಾರ ಏನಿದೆ ಅದು ಒಂದು ರೀತಿ ರಾಜಕೀಯ ಸ್ವರೂಪ ಪಡ್ಕೊಂಡಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಈ ವಿಚಾರ ತಾರಕಕ್ಕೇರ್ತಾ ಇದೆ.
ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಹಿಂದೂ ಸಮಾಜವನ್ನು ಒಡಿತಕ್ಕಂಥ ಕೆಲಸ ಕೈ ಹಾಕಿದ್ದಾರೆ, ಸಮಾಜಗಳನ್ನ ಒಡೆಯುವಂತ ಕೆಲಸ ಕೈ ಹಾಕಿದ್ದಾರೆ. ಇವತ್ತು ಬ್ರಿಟಿಷ್ ಆಳ್ವಿಕೆಯನ್ನು ಕೂಡ ನಾಚಿಸುವಂತೆ, ಟಿಪ್ಪು ಆಳ್ವಿಕೆಯನ್ನು ಕೂಡ ನಾಚಿಸುವಂತೆ, ನಿಜಾಮರ ಆಳ್ವಿಕೆಯನ್ನು ಕೂಡ ನಾಚಿಸುವಂತೆ ಸಿದ್ದರಾಮಯ್ಯನವರು ಹೊರಟಿದ್ದಾರೆ ಅಂತ ಹೇಳಿದ್ರೆ, ಇದು ಧರ್ಮ ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ. ಯಾರು ಧರ್ಮವನ್ನ ರಕ್ಷಣೆ ಮಾಡ್ತಾರೋ ಧರ್ಮ ಅವರನ್ನ ರಕ್ಷಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಹಿಂದೂ ಸಮಾಜವನ್ನ ಒಡಿತಕ್ಕಂಥ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಖಂಡಿತ ಭಗವಂತ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಸಮೀಕ್ಷೆ ಹೆಸರಲ್ಲಿ ಹಿಂದೂ ಧರ್ಮವನ್ನು ಅವಹೇಳನ ಮಾಡ್ತಕ್ಕಂಥದ್ದು, ಹಿಂದೂ ಧರ್ಮವನ್ನು ಒಡೆಯುವಂಥದ್ದು, ಈ ರೀತಿ ಕೆಲಸವನ್ನು ಸಿದ್ದರಾಮಯ್ಯನ ನೇತೃತ್ವ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರ ಬಂದಾಗಿಂದನೂ ಕೂಡ ಒಂದು ರೀತಿ ಹಿಂದೂ ವಿರೋಧಿ ನೀತಿಯನ್ನು ಅವರ ಅಜೆಂಡಾದಲ್ಲೇ ಮಾಡಿಬಿಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಜಾತಿ ಸಮುದಾಯದವರು ಕೂಡ ಈ ಮತಾಂತರ ಆಗುವಂಥದ್ದಕ್ಕೆ ವಿರೋಧವನ್ನು ಈ ಸರ್ಕಾರದ ಕುತಂತ್ರ ಬಟಾ ಬಯಲಾಗಿದೆ. ಹಂಗಾರೆ ಅವನು ಹೇಳ್ತಾನೆ, ಈ ಸಮೀಕ್ಷೆಯಲ್ಲಿ ಹೇಳ್ತಾನೆ, ನಾನು ಪಾಕಿಸ್ತಾನದವನು ಅಂತ ಹೇಳ್ತಾನೆ, ಬರ್ಕೊಂತೀಯಾ? ಹೇಳ್ಬೇಕು ನೀವು. ಅವನು ಏನು ಹೇಳಿದ್ರು ಬರ್ಕೊಂತೀನಿ ಅಂದರೆ ಅವನು ಪಾಕಿಸ್ತಾನದವನು ಅಂತ ಹೇಳ್ತಾನೆ, ಬರ್ಕೊಂತೀಯಾ? ನಾನು ಈ ಸಂವಿಧಾನವನ್ನು ಒಪ್ಪಲ್ಲ ಅಂತ ಹೇಳ್ತಾನೆ, ಬರ್ಕೊಂತೀಯಾ? ನಾನು ಅಂಬೇಡ್ಕರ್ ಸಿದ್ಧಾಂತವನ್ನು ಒಪ್ಪಲ್ಲ ಅಂತ ಹೇಳ್ತಾನೆ, ಬರ್ಕೊಂತೀನಿ. ಹಾಗಾದ್ರೆ ನಿಮಗೆ ಹಿಂದೂ ಧರ್ಮವನ್ನು ಒಡಿಬೇಕು, ಆ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ತಾ ಇರುವಂಥ ಈ ಸಮೀಕ್ಷೆ. ಇಲ್ಲಿ ಸಿದ್ದರಾಮಯ್ಯ ಪ್ರಯೋಗಶಾಲೆಯ ಹೆಡ್ ಮಾಸ್ಟ್ರು.
ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ನ ನಂತರ.
ಅಪ್ಪ, ಏನಾಯ್ತಪ್ಪ? ಏನಾಗ್ತಿದೆಪ್ಪ? ಅಪ್ಪ, ಅಪ್ಪ, ಎದ್ದೇಳಪ್ಪ.
ಒಂದ್ ನಿಮಿಷ, ನಾನು ನೋಡ್ತೀನಿ. ಆಂಬ್ಯುಲೆನ್ಸ್ ಕರೀರಿ ಯಾರಾದ್ರೂ. ಹೆದರ್ಬೇಡ, ಅಪ್ಪಂಗೇನೂ ಆಗಲ್ಲ. Breathe in, breathe out, breathe in, breathe out.
ಅವತ್ತಿನ ಆ ಕ್ಷಣದಲ್ಲಿ ಡಾಕ್ಟರ್ ಆಗಲು ಸಿಕ್ಕ ಸ್ಫೂರ್ತಿ ಕನಸಾಗಿ ಇಂದು ಪರಿಶ್ರಮದಿಂದ ನನಸಾಗಿದೆ. ಪರಿಶ್ರಮ ನಿಮ್ಮಿಂದಲೂ ಸಾಧ್ಯ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರತಂಡಕ್ಕೆ ಶುಭ ಕೋರುವವರು ರುಚಿಗೆ ಮತ್ತೊಂದು ಹೆಸರು ತೇಜು ರೆಡಿಮಿಕ್ಸ್ ಮಸಾಲಾ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕಾ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ಹೆಚ್ಚುವರಿ ಜಾತಿಗಳು ಸೇರ್ಪಡೆ ಆಗೋದಕ್ಕೆ ಮನವಿ ಕೊಟ್ಟಿದ್ದು ಯಾರು? ಇದರಲ್ಲಿ ರಾಜ್ಯ ಸರ್ಕಾರದ ಪಾತ್ರವೇನು? ಸಿದ್ದರಾಮಯ್ಯ ಅವರ ಪ್ರಶ್ನೆ ಏನು? ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಂತಹ ಟಾಸ್ಕ್ ಏನು? ರಾಜ್ಯ ಬಿಜೆಪಿಯ ಬನ ಪಾಲಿಟಿಕ್ಸ್ ಬಗ್ಗೆ ಬಿಜೆಪಿ ಹೈಕಮಾಂಡ್ ಸುಸ್ತಡಿತ. ರಾಜ್ಯ ಬಿಜೆಪಿಗೆ ದೊಡ್ಡ ತಲೆನೋವಾಗಿರುವಂತಹ ರೆಬಲ್ಸ್ ನಡತೆ ಸರಿ ಹೋಗದೇ ಇದ್ರೆ ಕಿಕ್ಔಟ್ ಆಗ್ತಾರ? ಜೆ ಡಿ ಎಸ್ ನಾಯಕರಿಗೆ ಆರ್ ಅಶೋಕ್ ಮೇಲೆ ಬಹಳಷ್ಟು ಪ್ರೀತಿ ಉಟ್ಕೊಂಡಿದೆ. ಹಾಗಾದ್ರೆ ಕಾರಣ ಏನು?
ಆಫ್ the record ವೀಕ್ಷಿಸಿ ರಾತ್ರಿ ಎಂಟು ಮೂವತ್ತಕ್ಕೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರತಂಡಕ್ಕೆ ಶುಭ ಕೋರುವವರು ರುಚಿಗೆ ಮತ್ತೊಂದು ಹೆಸರು ತೇಜು ರೆಡಿಮಿಕ್ಸ್ ಮಸಾಲಾ.
ಆಯುರ್ಬಲ ಎ ಅಂದರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, ಐದು ತಿಂಗಳು ಸೇವನೆ ಮಾಡಿ ಗುಣವಾಗತ್ತೆ.
Welcome back. Panchamasali ಪೀಠದಿಂದ ಜಯ ಮೃತ್ಯುಂಜಯ ಶ್ರೀಗಳನ್ನ ಉಚ್ಚಾಟನೆ ಮಾಡಲಾಗಿದೆ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಪೀಠದಿಂದ ಕೈಗೊಂಡಿರುವಂತಹ ನಿರ್ಧಾರ ಇದು. ಸಮುದಾಯದ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಉಚ್ಚಾಟನೆಯ ನಿರ್ಧಾರವನ್ನ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ ನೀಲಕಂಠ ಅಸೂಟಿ ಅವರು. ನೀಲಕಂಠ ಅಸೂಟಿ ಪಂಚಮಸಾಲಿ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ. ಸಮುದಾಯದ ಮುಖಂಡರ ಕಾರ್ಯಕಾರಿಣಿ ಸಭೆಯಲ್ಲಿ ಈ ತರದ ಒಂದು ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ ಅಕ್ರಮ ಆಸ್ತಿ ಗಳಿಕೆ, ಲಿಂಗಾಯತ ಧರ್ಮ ವಿರೋಧಿ ಹೇಳಿಕೆ ಕೊಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸನ್ಯಾಸಿಗೆ ಇರುವಂತಹ ಮೂಲಭೂತ ಲಕ್ಷಣಗಳು ಕಡಿಮೆ ಆಗ್ತಾ ಇದೆ ಅನ್ನುವಂತ ಆರೋಪ ಇದೆ ಅವರ ಮೇಲೆ. ಹಾಗಾಗಿ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ.
ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವು, ಇದು ಅದಾವು, ಟ್ರಸ್ಟ್ ಮಾತು ಕೇಳೋದಿಲ್ಲ, ಟ್ರಸ್ಟ್ನವ್ರದ್ದು ಕೇಳೋದಿಲ್ಲ. ಅದಕ್ಕಾಗಿ ಅವ್ರದ್ದು ಬಹಳ ದೊಡ್ಡ ಫೈಲ ಐತೆ ಅವ್ರದ್ದು ಏನ್ರಿ. ಅದಕ್ಕೆ ಅವ್ರನ್ನ ನಿರ್ಣಯ ತಗೊಂಡ್ರಿ ಅವತ್ತು ಅವ್ರನ್ನ ನಿರ್ಣಯ ಅವ್ರನ್ನ ಉಚ್ಚಾಟಿಸ್ಬೇಕು ಅಂತೇಳಿ, ಪೀಠದಿಂದ ಉಚ್ಚಾಟನೆ ಮಾಡ್ಬೇಕು ಅಂತೇಳಿ.
ಏನ ಏನಂತ ನಿರ್ಣಯ ತಗೊಂಡ್ರು ಸರ್?
ಅದ್ರ ಬಗ್ಗೆ ಏನಂತ ಕಂಪ್ಲೇಂಟ್ ಬಂದಿದ್ದು ಸರ್ ತಮಗೆ?
ಕಂಪ್ಲೇಂಟ್ ಭಾಳ ಅದಾವ, I don't want to disclose it.
Sir, one or two ಹೇಳ್ರಲ್ಲ, ನ್ಯೂನ್ಯತೆಗಳೇನಂತ.
ಅಲ್ಲ, ಈಗ ಯಾವ ಕಾರಣ ಇಟ್ಟು
ಸ್ವಂತ ಸ್ವಂತ ಆಸ್ತಿ ಮಾಡಬಾರ್ದು ಸ್ವಾಮಿಗಳು ಅಂತ ನಮ್ಮ ಟ್ರಸ್ಟ್ನ ಒಂದು ಒನ್ ಆಫ್ the ಬಯಲಾದಲ್ಲಿ ಒಂದಿದೆ, ಆಸ್ತಿ ಮಾಡ್ಯಾರ.
ಎಷ್ಟು ಮಾಡಿದ್ದಾರೆ ಸರ್?
ಡಿಸ್ಇಂಟಿಗ್ರೇಷನ್ ಮಾಡಬಾರ್ದು ಸಮಾಜದೊಳಗೆ ಅಂತೇಳಿ ದಿನ ಒಂದು ಸಮಾಜ ನೋಡಿತಕ್ಕಂಥ ಕೆಲಸ ಮಾಡ್ತಾರೆ, ಆರ್ಗನೈಸ್ ಮಾಡೋದಲ್ಲ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಈ ಕಡೆ ನೋಡ್ರಿ ಸರ್, ಈ ಕಡೆ.
ಆಮೇಲೆ ಹಣಕಾಸಿನ ವಿಚಾರದೊಳಗೆ ಬಹಳ ಹತ್ತಾರು ವಿಚಾರದೊಳಗೆ ಕಂಪ್ಲೇಂಟ್ ಅದಾವು, ಅವೆಲ್ಲ ಅದಾವು. ಇದನ್ನ ಇಲ್ಲದೆ ಮಾಡಿಲ್ಲ. ಬಹಳ ದಿನ ಕಾದ್ವಿ, ನೋಟಿಸ್ ಕೊಟ್ಟಿದ್ವಿ ಅವ್ರಿಗಿಂದ. ಎರಡ್ ಸಾವಿರದ ಹದಿನಾಲ್ಕರ ನೋಟಿಸ್ ಕೊಟ್ಟಿದ್ವಿ.
ಅಲ್ಲ, ಈಗ ಈಗ ಈ ಸಭೆಯಲ್ಲಿ ಸದಸ್ಯರು ಹ್ಮ್
ಮೆಜಾರಿಟಿ ಟ್ರಸ್ಟ್ ವಾಸ್ ಯಾರು ಏನ್ರಿ, ಟ್ರಸ್ಟ್ ಇದ್ರು, ಅಧ್ಯಕ್ಷ ಇದ್ರು, ನಮ್ಮ ಇವರು ನಾಡಗೌಡರು ಇದ್ರು. ಚರ್ಚೆ ಆಯ್ತು, ಕಂಪ್ಲೇಂಟ್ ಬಹಳ ದಿನ.
ಟ್ರಸ್ಟ್ ನಲ್ಲಿ ಎಷ್ಟು ಜನ ಇದ್ದಾರೆ ಸರ್? ಒಟ್ಟು ಎಷ್ಟು ಜನ ಟ್ರಸ್ಟ್ ಅಲ್ಲಿ ಇದ್ದಾರೆ?
ಟ್ರಸ್ಟ್ ಟ್ರಸ್ಟ್ ನಲ್ಲಿ ಒಂದು ಮೂವತ್ತು ಜನ ಅದಾರ.
ಎಷ್ಟು ಜನ ಟ್ರಸ್ಟ್ ಮೆಂಬರ್ಸ್?
ಎಲ್ಲರದು ಒಮ್ಮತ ಮೇರೆಗೆ ಆಗಿದೆ ಹೆಂಗೆ ಸರ್?
ಬಹಳ ದಿವಸದಿಂದ ಐತದ, ಒಮ್ಮತ ಬಹಳ ದಿನದಿಂದ ಐತಿ. ಅವರು ಸರಿಯಾದ ತಿದ್ದುಕೊಳ್ಳೋ ಕೆಲಸ ಮಾಡ್ಲಿಲ್ಲ. ಅವ್ರಿಗೆ ಗಾಡಿ ಕೊಡಿಸಿವಿ, ಕಾರ್ ಕೊಡಿಸಿವಿ, ಎಲ್ಲ ಕೊಡಿಸಿವಿ, ಎಲ್ಲ ಆಯ್ತು. ಬಟ್ ಇತ್ತಿತ್ತಲಾಗಿ ಬಹಳ ಫರ್ಕ್ ಆಗೈತಿ ಏನ್ರಿ. ನಮ್ಮ ಬಸವ ತತ್ವಕ್ಕೆ ವಿರುದ್ಧ ಮಾಡ್ಯಾರ. ಬಸವ ತತ್ವ ನಾವೆಂದೂ ಹಿಂದೂ ಅನ್ನೋದಿಲ್ಲ. ಹಿಂದೂ ಧರ್ಮದ ವಿರುದ್ಧನೇ ಬಸವಣ್ಣವರು ಲಿಂಗಾಯತ ಧರ್ಮನ ಸ್ಥಾಪನೆ ಮಾಡ್ಯಾರ, ಹಿಂದೂ ಧರ್ಮದ ಅನಿಷ್ಟಗಳ ವಿರುದ್ಧ. ಅಂತದಿಟ್ಕೊಂಡು ಇವ್ರು ಹಿಂದೂ ಬಳಸ್ತಾರ ಇಬ್ರು ಸ್ವಾಮಿಗಳು ಹೋಗಿ ಅಂದ್ರೆ ಇವ್ರು ಹೆಂಗಿರ್ಬೇಕು ಲೆಕ್ಕ ಹಾಕಿ. ಬಸವಣ್ಣವ್ರ ಹೆಸರು ಹೇಳ್ತಾರ.
ಈ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹಿಂದೂ ಅಂತ ಬರ್ಸ್ರಿ ಅಂತ ಹೇಳಿದ್ದು ಅದು
ಅವ್ರ ರಾಜಕೀಯ ಒತ್ತಡ ಐತಿ, ರಾಜಕೀಯ ಮುಖಂಡರದು ಯಾವ್ದಂತೂ ನಿಮ್ಗೆ ಗೊತ್ತೈತಿ. ಮುಖಂಡರದ್ದು ಒತ್ತಡ ಐತಿ. ಅವರು ಬಹಳಷ್ಟು ಹಣ ಗಿಣ ಅಂತ ಸ್ವೀಕಾರ ಮಾಡ್ರ, ಮಠ ಕಟ್ಟಕ್ ಗುಡಿ ಕಟ್ಟಕ್ ಅಂತೇಳಿ.
ಹರಿಹರದವರು. ಸೋಲು ಗೆಲುವು ರಾಜಕಾರಣಿಗೆ ಇದ್ದೇ ಇರ್ತದೆ. ಒಂದ್ಸಲ ಗೆಲ್ತಾರ, ಒಂದ್ಸಲ ಸೋಲ್ತಾರ. ರಾಜಕಾರಣ ಇರೋದು ಅದು. ಪಾರ್ಟಿ ಏನು ಪ್ರೋಗ್ರಾಮ್ ಮೇಲೆ ನಡೀತಾವು. ಬಟ್ ಒನ್ ಆಫ್ ಕಾಶಪ್ಪಂದು ಒಂದು ತರುಣ ಅದಾನ, ಚಲೋ ಕೆಲಸ ಮಾಡ್ತಾನೆ. ಸ್ವಲ್ಪ ದಾಡ್ಸಿ ಇದ್ದವ್ರಿಗೆ ಹಂಗು ಹಿಂಗು ಕೂಡಿ ಅಂತಾರೆ ಜನ. ಬಟ್ he has one ಅಲ್ಲ.
ಪ್ರಜಾಪ್ರಭುತ್ವ ರಾಷ್ಟ್ರ, ಯಾರ ಯಾರ ಹಕ್ಕನ್ನು ಮೊಟಕುಗೊಳಿಸುವಂತ ಪ್ರಶ್ನೆನೇ ಇಲ್ಲ, ಯಾರು ಕೇಳೋದಿಲ್ಲ. ಸುಮ್ಮನೆ ಇದು ಆರೋಪಗಳಂತಾರೆ, ಇವಕ್ಕ ವಿನಾಕಾರಣ ಆರೋಪಗಳಂತ. ಇದಕ್ಕೆ ಯಾವುದೇ ನೋಡಿ, ಅವ್ರವ್ರ ಧರ್ಮ ಅವ್ರು ಏನ್ ಬರ್ಸ್ಬೇಕು ಅವ್ರು ಒಗ್ಗಟ್ಟಾಗಿ ಬರ್ಸ್ತಾ ಇದಾರೆ. ಇದು ಎಲ್ಲರಿಗೂ ಬರ್ಬೇಕಲ್ಲ ಪ್ರಜ್ಞೆ. ನಮ್ಮವ್ರು ಹಾದಿ ತಪ್ಪಿಸೋರು ನಮ್ಮವ್ರ, ಬೇರೆಯವರಲ್ಲ. ನಮ್ಮ ಹೇಳಿದ್ನಲ್ಲ, ಈ ಕಾವಿದಾರಿಗಳು ಇದಾರ, ಈ ಖಾದಿದಾರಿಗಳು ಇದಾರ, ಮತ್ತು ಇನ್ನೊಂದು ವಿದ್ವಾಂಸರು ಬುದ್ಧಿವಂತರು ಕೂಡ ಅದಾರ ಇಲ್ಲಿ, ಪಂಡಿತರು. ಇವರು ಬಹಳ ಶ್ರೇಷ್ಠ. ಕೆಲವು ಜನ ಅಂತೂ ಆಕಾಶದಿಂದ ಡೈರೆಕ್ಟ್ ಇಲ್ಲಿ ಹೇಳಿದ್ಬಿಟ್ಟಾರ, ಅಂಥವ್ರು ಅದಾರ ಇಲ್ಲಿ. ಇವ್ರು ಇವರು ಹುಟ್ಟಿಲ್ಲ, ಇಲ್ಲಿ ಹುಟ್ಟಿಲ್ಲ ಅನ್ನೋದು ಮರ್ತ್ ಬಿಟ್ರ ಅವರು. ಯಾವ ಧರ್ಮದಲ್ಲಿ ಹುಟ್ಟಿದೆ ಅನ್ನೋದು ಮರ್ತಾರ, ಯಾವ ಜಾತಿಯಲ್ಲಿ ಜನಿಸಿದೀವಿ ಅನ್ನೋದು ಮರ್ತಾರ. ಸಾಕ್ಷಾತ್ ಪರಮಾತ್ಮನಿಂತ್ರ ಇವರು ಪ್ರತ್ಯಕ್ಷ ಆಗ್ಬಿಟ್ಟಾರ ಈ ಭೂಮಿಗೆ. ಆ ಪ್ರತ್ಯಕ್ಷ ಆದವ್ರಿಗೆ ಏನ್ ಹೇಳ್ಬೇಕಪ್ಪ? ಹೇಳಕ್ಕಾಗಲ್ಲ. ನಾನು ಯಾರ ಹೆಸರು ತೊಗೊಳೋದಿಲ್ಲ, ಯಾರಿಗೂ ಹೇಳೋದಿಲ್ಲ. ಅವ್ರು ಸಾಕ್ಷಾತ್ ಪರಮಾತ್ಮನಿಂತ್ರ ಈ ಭೂಮಿ ಮೇಲೆ ಸೃಷ್ಟಿಯಾದಂಥವ್ರು. ಅಂಥವ್ರಿಗೆ ನಾವು ಮಾತಾಡಕ್ಕಾಗಲ್ಲ.
ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ನೋಡಿ, ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ. ಹಾಗಾಗಿ ಅರೆಸ್ಟ್ ಆಗ್ತಾರಾ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹಿಸಿಟ್ಟಂತಹ ಆರೋಪದಲ್ಲಿ ಬಂಧನದ ಭೀತಿ ಶುರುವಾಗಿದೆ ಮಹೇಶ್ ಶೆಟ್ಟಿ ತಿಮರೋಡಿಗೆ. ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯನನ್ನ ಸ್ಥಳ ಮಹಜರಿಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅವರ ನಿವಾಸದಲ್ಲಿ ಒಂದಷ್ಟು ಆಯುಧಗಳು ಸಿಕ್ಕಿತ್ತು, ಗನ್ನು ಮತ್ತೊಂದೆಲ್ಲ ಸಿಕ್ಕಿತ್ತು. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಧನದ ಭೀತಿ ಶುರುವಾಗಿದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇವತ್ತು ವಿಚಾರಣೆಗೆ ಬರಬೇಕು ಅಂತೇಳಿ ನೋಟಿಸ್ ಕೊಡುವಂತ ಕೆಲಸ ಆಗಿತ್ತು. ಆದ್ರೆ ವಿಚಾರಣೆಗೆ ಹಾಜರಾಗಿಲ್ಲ ತಿಮರೋಡಿ. ತಿಮರೋಡಿ ಮನೆಗೆ ಎರಡನೇ ಬಾರಿ ನೋಟಿಸ್ ಅನ್ನ ಪೊಲೀಸರು ಅಂಟಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಮೊದಲ ನೋಟಿಸ್ಗೆ ಹಾಜರಾಗದ ಹಿನ್ನೆಲೆ ಮತ್ತೆ ಎಗೇನ್ ಎರಡನೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಎರಡನೇ ನೋಟಿಸ್ಗೆ ಏನಾದ್ರೂ ಉತ್ತರಿಸಲಿಲ್ಲ ಅಂತ ಅಂದ್ರೆ ಅವರನ್ನ ಬಂಧನ ಮಾಡುವಂತಹ ಸಾಧ್ಯತೆ ಬಹಳಷ್ಟಿರುತ್ತೆ. ಯಾಕಂತಂದ್ರೆ ಮೊದಲ ಬಾರಿಗೆ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ವಿಚಾರಣೆಗೆ ಹೋಗ್ಬೇಕಾಗತ್ತೆ, ಅಥವಾ ಒಂದು ವೇಳೆ ವಿಚಾರಣೆಗೆ ಬರೋದಕ್ಕಾಗಲ್ಲ ಅಂತ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಸೂಕ್ತ ಕಾರಣಗಳನ್ನ ನೀಡಿ, ಇಲ್ಲ ನಾನು ಈ ತರ ಮುಂದಿನ ದಿನಗಳಲ್ಲಿ ಬರ್ತೀನಿ ಅಥವಾ ನನಗೆ ಈ ಥರದ್ದೇನೋ ಕೆಲಸ ಇದೆ, ನಾನು ನಾಳೆ ಬರ್ತೀನಿ, ನಾಳಿದ್ದು ಬರ್ತೀನಿ, ಆ ಥರದ್ದೊಂದು ಉತ್ತರ ಕೊಡಬೇಕು. ವಿಚಾರಣೆಗೆ ಬಂದ್ರಿಲ್ಲ ಬರ್ಲಿಲ್ಲ ಅಂತಂದ್ರೆ ಆ ಮಾಹಿತಿಯನ್ನ ಕೊಡಬೇಕು. ಆದ್ರೆ ವಿಚಾರಣೆಗೆ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಾಜರಾಗಿಲ್ಲ. ಹಾಗಾಗಿ ಎರಡನೇ ನೋಟಿಸ್ಗೆ ಉತ್ತರಿಸಲಿಲ್ಲ ಅಂತ ಅಂದ್ರೆ ಬಂಧನ ಮಾಡುವಂಥದ್ದು ಗ್ಯಾರಂಟಿ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ.
ಇವತ್ತು ವರ್ಷದ ಕೊನೆಯ ಸೂರ್ಯಗ್ರಹಣ ಗೋಚರಿಸಲಿದೆ. ಗ್ರಹಣ ಯಾವ ಸಮಯದಲ್ಲಿ ಆಗತ್ತೆ ಅನ್ನೋದನ್ನ ಗ್ಯಾರಂಟಿ ನ್ಯೂಸ್ಗೆ ವಿಜ್ಞಾನಿ ಗುರುಪ್ರಸಾದ್ ಹೇಳಿದ್ದಾರೆ. ಆದಿತ್ಯ ಎಲ್ ಒನ್ ಭೂಮಿಯಿಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿದ್ದು ಸೂರ್ಯನ ಹೊಸ ಹೊರ ವಾತಾವರಣವನ್ನ ನಿರಂತರವಾಗಿ ಅಧ್ಯಯನ ಮಾಡಲಾಗ್ತಾ ಇದೆ. ಇಸ್ರೋ ಜೊತೆಗೆ ನಾಸಾ ಕೂಡ ಸೂರ್ಯನ ಅಧ್ಯಯನ ಮಾಡ್ತಾ ಇದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ನೋಡಿ, ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲೇ ಒಂದು ಉಪಗ್ರಹ ಅಥವಾ ಅಂತರಿಕ್ಷ ನೌಕೆ ಮಾದರಿ ಕಾಣಿಸ್ತಾ ಇದೆ. ಆದಿತ್ಯ ಎಲ್ ಒನ್ ಅಥವಾ ಆದಿತ್ಯ ಎಲ್ ಒಂದು ಅನ್ನುವಂಥದ್ದು. ಇದು ಭಾರತದಲ್ಲೇ ನಿರ್ಮಾಣವಾಗಿ ಯೋಜಿಸಿ ರೂಪಿಸಿ ನಿರ್ಮಿಸಲ್ಪಟ್ಟು ಭಾರತದ ಪಿ ಎಸ್ ಎಲ್ ವಿಯಿಂದಾನೇ ಉಡಾಯಿಸಲ್ಪಟ್ಟು ಈವಾಗ ಇದು ಭೂಮಿಯಿಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿ ಇದ್ದುಕೊಂಡು ಸೂರ್ಯನನ್ನು ನಿರಂತರವಾಗಿ ಅಭ್ಯಸಿಸ್ತಾ ಇದೆ. ಇದರಲ್ಲಿರುವಂತಹ ಒಂದು ಉಪಕರಣ ಇಲ್ಲೇ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್, ಭಾರತೀಯ ಖಭೌತ ಮಂದಿರ ಅಂತ ಏನು ಹೇಳ್ತೀವಿ, ಇಲ್ಲೇ ಇದರ ಹತ್ರ ಹೊಸೂರು ರಸ್ತೆ ಹತ್ರ ಇದೆ ಕೋರಮಂಗಲದಲ್ಲಿ. ಅವರು ನಿರ್ಮಿಸಿರುವಂತಹ ಒಂದು ಸಾಧನ ಈ ಈ ಅಂತರಿಕ್ಷ ನೌಕೆನಲ್ಲಿರೋದು, ಅದು ಕೃತಕವಾಗಿ ಸೂರ್ಯನ ಗ್ರಹಣವನ್ನು ನಿರಂತರವಾಗಿ ಉಂಟು ಮಾಡಿ ತಾನು ಸೂರ್ಯನನ್ನು, ಸೂರ್ಯನ ಒಳ ವಾತಾವರಣ, ಹೊರ ವಾತಾವರಣ, ಕರೋನಾ ಇವನ್ನೆಲ್ಲ ನಿರಂತರವಾಗಿ, ಅದರಲ್ಲೂ ಹೊರ ವಾತಾವರಣ, ಈ ಒಳ ವಾತಾವರಣ ಅಲ್ಲ, ಬರೀ ಹೊರ ವಾತಾವರಣವನ್ನು ಬಹಳ ನಿರಂತರವಾಗಿ ಅಧ್ಯಯನ ಮಾಡ್ತಾಯಿದೆ ನೋಡಿ ನಮ್ಮ ಭಾರತೀಯ. ಅದೇ ರೀತಿ ನಾಸಾ ಕೂಡ ಈ ಥರ ಉಪಕರಣಗಳನ್ನು ಉಡಾಯಿಸಿದೆ. ಹೀಗಾಗಿ ನೀವು ಭೂಮಿಯ ಮೇಲಿಂದಾನೇ ಇವಾಗ ಸೂರ್ಯನ ಹೊರ ವಾತಾವರಣ ಕರೋನಾನ ಅಭ್ಯಸಿಸಬೇಕು ಅಂದರೆ ನೀವು ಸೂರ್ಯಗ್ರಹಣಕ್ಕೆ ಕಾಯಬೇಕು ಅಂತಿಲ್ಲ. ಕರೋನೋಗ್ರಾಫ್ ಅನ್ನುವಂತಹ ಒಂದು ಉಪಕರಣವನ್ನು ಉಪಗ್ರಹವೊಂದರಲ್ಲಿ ಅಳವಡಿಸುವ ಮೂಲಕ ನೀವು ಸೂರ್ಯನ ಪ್ರಭಾಗೋಲ ಏನಿದೆ ಅಥವಾ ಅದರಿಂದ ಬರುವಂತಹ ಬೆಳಕನ್ನು ಮರೆ ಮಾಡಿ ಸೂರ್ಯನ ಹೊರ ವಾತಾವರಣವಾದ ಕರೋನಾನ ಅಭ್ಯಸಿಸಬಹುದು ಕೃತಕ ವಿಧಾನದ ಮೂಲಕ.
ಇಂದು ವರ್ಷದ ಕೊನೆಯ ಸೂರ್ಯಗ್ರಹಣ ಗೋಚರಿಸಲಿದ್ದು, ಇದು ರತಾಜಕೀಯ ರಂಗದ ಮೇಲೆ ತೀವ್ರ ಪರಿಣಾಮವನ್ನ ಬೀರಲಿದೆ ಅಂತ ಆನಂದ್ ಗುರೂಜಿ ಅವರು ಹೇಳಿದ್ದಾರೆ. ಅಲ್ಲದೆ ಪ್ರಕೃತಿಯಲ್ಲಿ ಊಹಿಸಲಾರದ ವಿಸ್ಮಯ ಜಗತ್ತಿನ ಹಲವೆಡೆ ಜಲಪ್ರಳಯದ ಮುನ್ಸೂಚನೆಯನ್ನು ಕೂಡ ಗುರೂಜಿಗಳು ಕೊಟ್ಟಿದ್ದಾರೆ.
ಇದು ರಾಜಕೀಯ ರಂಗದಲ್ಲೂ ಅಲ್ಲೋಲ ಕಲ್ಲೋಲ ತೋರಿಸುತ್ತೆ. ಪ್ರಕೃತಿಯ ಮೇಲೂ ಸಾಕಷ್ಟು ವಿಸ್ಮಯಗಳೆದುರಾಗತ್ತೆ. ಹಾಗೆ ಒಂದಷ್ಟು ಕಡೆ ಜಲಪ್ರಳಯ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಮೊನ್ನೆಯಷ್ಟೇ ಚಂದ್ರಗ್ರಹಣ, ಈಗ ಸಂಭವಿಸುವಂತಹ ಸೂರ್ಯಗ್ರಹಣ ಹಿರಿಯರನ್ನಾಗ್ಲಿ ಪ್ರಮುಖರನ್ನಾಗ್ಲಿ ಅಥವಾ ಸಮಾಜದಲ್ಲೊಂದು ಸ್ಥಾನಮಾನಕ್ಕೆ ಏರಿರ್ತಕ್ಕಂತಹ ವ್ಯಕ್ತಿಗಳ ಮೇಲಾದ್ರೂ ಈ ಗದಾಪ್ರಹಾರ ತಪ್ಪಿದ್ದಲ್ಲ.
ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ದೊಡ್ಡಣ್ಣನ ವೀಸಾ ಹುಚ್ಚಾಟ, ಭಾರತೀಯರಿಗೆ ಹೆಚ್ ಒನ್ ಬಿ ಸಂಕಟ.